Hi all, ಎಲ್ಲರೂ ಹೇಗಿದ್ದೀರಾ? ಇದು previous year R R B group ಡಿನಲ್ಲಿ ಕೇಳಿರೋವಂಥ G K related question ಆಗಿರುತ್ತೆ. ಈ ಒಂದು ಕ್ವಶನ್ಸು ತುಂಬಾ ನಿಮಗೆ ನೆಕ್ಸ್ಟ್ ಬರುವ group D exams ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ಕನ್ನಡದಲ್ಲಿ exams ನ ಅಟೆಂಡ್ ಮಾಡ್ತಿದ್ದೀರಾ ಅವರಿಗೆಲ್ಲ ತುಂಬಾ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಫಸ್ಟ್ ಒನ್ನು ಭಾರತವು ಡ್ಯಾಶ್ ಮಾದರಿಯ ಸರ್ಕಾರವನ್ನು ಹೊಂದಿದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ಭಾರತವು ಯಾವ ಮಾದರಿಯ ಸರ್ಕಾರವನ್ನು ಹೊಂದಿದೆ ಅಂತ ಇಲ್ಲಿ ಕ್ವಶನ್ಗೆ ಸೊ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ಆಗುತ್ತೆ. ಭಾರತವು ಸಂಸದೀಯ ಮಾದರಿಯ ಸರ್ಕಾರವನ್ನು ಹೊಂದಿದೆ ಅನ್ನೋದು ಕರೆಕ್ಟ್ ಆಗಿರೋ answer option one is right, ಸಂಸದೀಯ ಮಾದರಿ. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘರ್ ಘರ್ ರೇಷನ್ ಯೋಜನೆಯನ್ನು ಪ್ರಾರಂಭಿಸಿತು ಅಂತ ಕೇಳಿದ್ದಾರೆ. ಸೊ ಇದರ ಸ್ಕೀಮ್, ಈ ಥರ ಸ್ಕೀಮ್ಸ್ ಬಗ್ಗೆ ಎಲ್ಲ ಕೇಳ್ಬೋದು. ಇದು ಟ್ವೆಂಟಿ ಟ್ವೆಂಟಿ ಟೂ ಒಂದು question paper ಆಗಿರುತ್ತೆ. ಇಲ್ಲಿ ಒಡಿಶಾ, ಪಂಜಾಬು, ರಾಜಸ್ಥಾನ್, ಬಿಹಾರ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು option two is Punjab, correct answer two. Next one ನೋಡಿ, ಇಲ್ಲಿ ಒಂದು ಆರೋಗ್ಯಕರ ಸಂತಾನೋತ್ಪತ್ತಿ ವ್ಯವಸ್ಥೆಯ ಬೆಳವಣಿಗೆಗಾಗಿ ಹದಿಹರೆಯದವರಿಗೆ ಯಾವ ರೀತಿಯ ಆಹಾರ ಪದ್ಧತಿಯ ಅಗತ್ಯವಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ಗಳಲ್ಲಿ ಕೊಬ್ಬಿನಾಂಶ ಪೂರಿತ ಆಹಾರ, ಪೌಷ್ಟಿಕಾಂಶ ದೃಷ್ಟಿಯಿಂದ ಉತ್ತಮ ಸಮತೋಲಿತ, ನೆಕ್ಸ್ಟು ಕಡಿಮೆ ಪರ್ಯಾಪ್ತ ಕೊಬ್ಬುಗಳಿರುವ, ನೆಕ್ಸ್ಟು ಪ್ರೋಟೀನ್ಗಳಿಂದ ಸಮೃದ್ಧವಾಗಿರುವಂಥ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಆರೋಗ್ಯವಂತ ಅಂದರೆ ಆರೋಗ್ಯಕರ ಸಂತಾನೋತ್ಪತ್ತಿಗಾಗಿ ಯಾವ ರೀತಿಯ ಆಹಾರ ಪದ್ಧತಿ ನಮಗೆ ಅಗತ್ಯವಿದೆ ಅಂತ ಇಲ್ಲಿ ಕ್ವಶನ್ಗೆ ಕರೆಕ್ಟಾಗಿರೋ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಟೂ ಆಗುತ್ತೆ. ಪೌಷ್ಟಿಕಾಂಶ ದೃಷ್ಟಿಯಿಂದ ಉತ್ತಮ ಸಮತೋಲಿತ ಆಹಾರವನ್ನು ತಗೊಂಡ್ರೆ ಆರೋಗ್ಯಕರವಾದ ಸಂತಾನೋತ್ಪತ್ತಿ ಬೆಳವಣಿಗೆಗೆ ಈ ಒಂದು ಆಹಾರ ಪದ್ಧತಿ ಅಗತ್ಯವಿದೆ ಅನ್ನೋದು ಕರೆಕ್ಟ್ ಆಗಿರೋ answer option two is right, ಪೌಷ್ಟಿಕಾಂಶ ದೃಷ್ಟಿಯಿಂದ ಉತ್ತಮ ಸಮತೋಲಿತ ಆಹಾರ. ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು exams ಗೆ. ನೆಕ್ಸ್ಟ್ ನೋಡೋಣ, ಈ ಕೆಳಗಿನ ಯಾವ ನಿಯಮವು ಇತರ ಅಂಶಗಳನ್ನು ಸ್ಥಿರವಾಗಿರಿಸಿ ಒಂದು ಅಂಶದ ಪ್ರಮಾಣವನ್ನು ಹೆಚ್ಚಿಸಿದರೆ ಆ ಅಂಶದ ಸೀಮಂತ ಉತ್ಪನ್ನವು ಕ್ರಮೇಣ ಕುಸಿಯುತ್ತದೆ ಎಂದು ಹೇಳುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಎಕನಾಮಿಕ್ಸ್ ರಿಲೇಟೆಡ್ ಈ ಒಂದು ಕ್ವಶನ್ ಆಗುತ್ತೆ. ಸೊ ಇದರಲ್ಲಿ ಆಪ್ಷನ್ನು ಹಣ ಉಳಿತಾಯದ ನಿಯಮ, ಬದಲಾಗುವ ಅನುಪಾತಗಳ ನಿಯಮ, ಸ್ಥಿರ ಅನುಪಾತಗಳ ನಿಯಮ, ನೆಕ್ಸ್ಟು ಅಸ್ಥಿರ ಆರ್ಥಿಕತೆಯ ನಿಯಮ ಅಂತ ಇದೆ ಇಲ್ಲಿ ಆಪ್ಷನ್ಗಳಲ್ಲಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಬದಲಾಗುವ ಅನುಪಾತಗಳ ನಿಯಮ ಆಗುತ್ತೆ. ಅಂದರೆ ಆ ಅಂಶದ ಸೀಮಂತ ಉತ್ಪನ್ನವು ಕ್ರಮೇಣ ಕುಸಿಯುತ್ತದೆ ಅಂತೂ ಯಾವುದು ಹೇಳುತ್ತೆ ಅಂತ ಅಂದರೆ ಬದಲಾಗುವ ಅನುಪಾತಗಳ ನಿಯಮ ಆಗುತ್ತೆ. Option two is correct. Next one ನೋಡೋಣ, ಈ ಕೆಳಗಿನ ಯಾರು ಪ್ರಸಿದ್ಧ ಕ್ರಾಂತಿಕಾರಿ ಕಾರ್ಯಕರ್ತರು ಮತ್ತು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ನಾಯಕರಾಗಿದ್ದರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಚಕ್ರವರ್ತಿ ರಾಜಗೋಪಾಲಾಚಾರಿ, ಬೆಹರಾಮ್ಜಿ ಎಂ ಮಲಬಾರಿ, ಚಂದ್ರಶೇಖರ್ ಆಜಾದ್, ಭೂಲ್ಬಾಯ್ ದೇಸಾಯಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸೋಷಿಯಲಿಸ್ಟ್ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ನಾಯಕರು ಯಾರಾಗಿದ್ದರು ಅಂತ ಅಂದರೆ ಚಂದ್ರಶೇಖರ್ ಆಜಾದ್ ಆಗುತ್ತೆ. Option three is correct. Chakravarti Rajagopalachari ಬಂದ್ಬಿಟ್ಟು ಇವರು ಭಾರತದ ಎರಡನೆಯ ಗವರ್ನರ್ ಜನರಲ್ ಆಗಿದ್ದರು. ಇವರು ಸ್ಟೇಟ್ಸ್ ಮ್ಯಾನ್ ಅಂಡ್ ಹಿಂದೂ ದಿನಪತ್ರಿಕೆಗಳಿಗೆ ಲೇಖಕರಾಗಿದ್ದರು ಮತ್ತು ಇವರನ್ನು ಜನರು ರಾಜಾಜಿ ಎಂದು ಕರೆದರು. ಇದು ಕೂಡ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರಿಗೆ ರಿಲೇಟೆಡ್ ಆಗಿದೆ. ಅದೇ ರೀತಿ ಬೇರಂಜಿ ನೆಕ್ಸ್ಟ್ ಎಂ ಮಲಬಾರಿ ಅನ್ನೋರು, ಇವರು ಭಾರತೀಯ ಕವಿ, ಪ್ರಚಾರಕ, ಲೇಖಕ ಮತ್ತು ಸಮಾಜ ಸುಧಾರಕ ಸುಧಾರಕರಾಗಿದ್ದರು ಮತ್ತು ಇವರು ಬಾಲ್ಯ ವಿವಾಹದ ವಿರುದ್ಧ ಹೋರಾಡಿದರು. ಮಹಿಳೆಯರ ಹಕ್ಕುಗಳ ರಕ್ಷಣೆಗೆ ಕೂಡ ಇವರು ಹೋರಾಡಿದರು. ಯಾರು ಅಂತ ಅಂದರೆ ಬೆಹರಾಮ್ಜಿ ಎಂ ಮಲಬಾರಿ ಅನ್ನೋರು. ನೆಕ್ಸ್ಟು ಆಜಾದ್ ಚಂದ್ರಶೇಖರ್ ಆಜಾದ್ ಅವರು ಇವರೊಬ್ಬ ಕ್ರಾಂತಿಕಾರಿ ಆಗಿದ್ದಾರೆ. ನೆಕ್ಸ್ಟು ಇವರು ಹಿಂದೂಸ್ತಾನು ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ನ ಸಂಸ್ಥೆಯನ್ನು ಸ್ಥಾಪಿಸಿದರು. ಯಾರು ಅಂತ ಅಂದರೆ ಚಂದ್ರಶೇಖರ್ ಆಜಾದ್ ಅವರು. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಈ ಕೇಳಿರುವ ಕ್ವಶನಲ್ಲಿ ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಯಾರು? Republican sorry Hindustan socialistic socialist Republican ಅಸೋಸಿಯೇಷನ್ನ ನಾಯಕರಾಗಿದ್ದರು ಅಂತ ಅಂದರೆ Chandrashekhar Azad. Option three is right, Chandrashekhar Azad. Next one ನೋಡೋಣ. ಬ್ಲಾಕ್ ಪಂಚಾಯತ್ ಸಮಿತಿಯ ಅಧ್ಯಕ್ಷರನ್ನು ಇವರು ಆಯ್ಕೆ ಮಾಡುತ್ತಾರೆ ಅಂತ ಕೊಟ್ಟಿದ್ದಾರೆ. ಯಾರು ಬ್ಲಾಕ್ ಪಂಚಾಯತ್ ಸಮಿತಿಯ ಅಧ್ಯಕ್ಷರನ್ನು ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ ಇಲ್ಲಿ ಆಪ್ಷನ್ನು ಸಮಿತಿಯ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ನೆಕ್ಸ್ಟು ಗ್ರಾಮದ ಪ್ರಧಾನ್, ನೆಕ್ಸ್ಟು ರಾಜ್ಯ ಶಾಸಕಾಂಗ ಸದಸ್ಯರು ಅಂತ ಕೊಟ್ಟಿದ್ದಾರೆ. ಬ್ಲಾಕ್ ಪಂಚಾಯತ್ ಸಮಿತಿಯ ಅಧ್ಯಕ್ಷರನ್ನು ಸಮಿತಿಯ ಸದಸ್ಯರು ಆಯ್ಕೆ ಮಾಡ್ತಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ಆಗುತ್ತೆ. ಯಾರು ಅಂತ ಅಂದರೆ ಸಮಿತಿಯ ಸದಸ್ಯರು. Option one is correct. Next one ನೋಡೋಣ. ಕೆಳಗಿನ ಯಾವ ಗುಂಪು ಮತ್ತು ಆವರ್ತದಲ್ಲಿ ಇಂಗಾಲ ಸ್ಥಾನ ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಇದು ಸೊ ಸೈನ್ಸ್ ರಿಲೇಟೆಡ್ ಕ್ವಶನ್ ಆಗುತ್ತೆ. ಕೆಳಗಿನ ಯಾವ ಗುಂಪು ಮತ್ತು ಆವರ್ತದಲ್ಲಿ ಇಂಗಾಲ ಸ್ಥಾನ ಹೊಂದಿದೆ ಅಂತ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಗುಂಪು ಫೋರ್ಟೀನ್ ಮತ್ತು ಆವರ್ತ ಟೂ ಅಂತ ಕೊಟ್ಟಿದ್ದಾರೆ. ಗುಂಪು ಫೈವ್ ಮತ್ತು ಆವರ್ತ ಫೈವ್, ಗುಂಪು ಒನ್ ಮತ್ತು ಆವರ್ತ ಟೂ, ನೆಕ್ಸ್ಟ್ ಗುಂಪು ತರ್ಟೀನ್ ಮತ್ತು ಆವರ್ತ ಫೋರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಆವರ್ತದಲ್ಲಿ ಗುಂಪು ಮತ್ತು ಆವರ್ತದಲ್ಲಿ ಇಂಗಾಲ ಸ್ಥಾನ ಹೊಂದಿದೆ ಅಂತ ಅಂದರೆ ಆಪ್ಷನ್ ಒನ್ is correct. ಗುಂಪು ಫೋರ್ಟೀನ್ ಮತ್ತು ಆವರ್ತ ಟೂನಲ್ಲಿ ಇಂಗಾಲದ ಸ್ಥಾನ ಹೊಂದಿದೆ. Option one is correct. Next one ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಮೆಡಿಟರೇನಿಯನ್ ಪ್ರದೇಶದಿಂದ ಪಾಶ್ಚಿಮಾತ್ಯ ಕ್ಷೋಭೆಗಳನ್ನು, ಸಾರಿ ಅಲ್ಲಿ ಸ್ಪೆಲ್ಲಿಂಗ್ ತಪ್ಪಾಗಿದೆ, ಭಾರತೀಯ ಉಪಖಂಡಕ್ಕೆ ತರಲು ಕಾರಣವಾಗಿದೆ ಅಂತ ಇಲ್ಲಿ ಕೊಟ್ಟಿದೆ. ಇದು ಕ್ಷೋಭೆ ಆಗಬೇಕು, ಅದು ಕೋಬೆ ಆಗಿದೆ. ಸೊ ಸರಿ ಮಾಡ್ಕೊಳ್ಳಿ. ಇಲ್ಲಿ ಮಾವಿನ ಮಳೆ, ನೆಕ್ಸ್ಟು ರಿಲೀಫ್ ಮಳೆ, ಉದ್ವರ್ಗಾಮಿ ಮಾರುತ, ಧಾರಾಕಾರ ಮಾರುತ ಅಂತ ಕೊಟ್ಟಿದ್ದಾರೆ ನಾಲ್ಕು ಆಪ್ಷನ್ನು. ಇಲ್ಲಿ ಕೇಳಿರುವ ಕ್ವಶನ್ಗೆ ಕರೆಕ್ಟ್ ಆಗಿರೋ ಆನ್ಸರ್ ಯಾವುದು ಅಂತ ಅಂದರೆ ಆಪ್ಷನ್ ಫೋರ್ is correct, ಧಾರಾಕಾರ ಮಾರುತ.
ಯಾವ ಅಂದರೆ ಯಾವುದು ಮೆಡಿಟರೇನಿಯನ್ ಪ್ರದೇಶದಿಂದ ಪಾಶ್ಚಿಮಾತ್ಯ ಕ್ಷೋಭೆಗೆ ಕ್ಷೋಭ ಕ್ಷೋಭೆಗಳನ್ನು ಭಾರತೀಯ ಉಪಖಂಡಕ್ಕೆ ತರಲು ಕಾರಣವಾಗಿದೆ ಅಂತ ಅಂದರೆ ಧಾರಾಕಾರ ಮಾರುತ. Option four is correct. Next one ನೋಡಿ, ಸಾಮಾನ್ಯವಾಗಿ ಪ್ರಾಣಿಗಳಿಗೆ ಹೋಲಿಸಿದರೆ ಸಸ್ಯಗಳಿಗೆ ಕಡಿಮೆ ಶಕ್ತಿಯ ಅಗತ್ಯವಿರುತ್ತದೆ. ಇದಕ್ಕೆ ಇದಕ್ಕೆ ಮುಖ್ಯ ಕಾರಣವೆಂದರೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತ ಅಂದರೆ ಅಂದರೆ ಪ್ರಾಣಿಗಳಿಗೆ ಹೋಲಿಸಿದರೆ ಸಸ್ಯಗಳಿಗೆ ಕಮ್ ಕಡಿಮೆ ಶಕ್ತಿಯ ಅಗತ್ಯವಿರುತ್ತೆ. ಅದಕ್ಕೆ ರೀಸನ್ ಏನು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆಪ್ಷನ್ಗಳಲ್ಲಿ ಅಂಗಾಂಶಗಳಲ್ಲಿ ದೊಡ್ಡ ಪ್ರಮಾಣದ ಮೃತ ಜೀವಕೋಶಗಳಿರುವುದು ಅಂತ ಕೊಟ್ಟಿದ್ದಾರೆ. ಚಲನಶೀಲತೆ ಇಲ್ಲದಿರುವುದು, ಸಸ್ಯಗಳು ತಮ್ಮದೇ ಸ್ವಂತ ಆಹಾರವನ್ನು ಸಂಶ್ಲೇಷಿಸುವುದು, ಸಸ್ಯಗಳು ಉಸಿರಾಟದ ಸಮಯದಲ್ಲಿ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುವುದು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೀಸನ್ ಏನು ಅಂತ ಅಂದರೆ ಆಪ್ಷನ್ ಒಂದು ಮತ್ತು ಎರಡು ಕರೆಕ್ಟ್ ಆಗುತ್ತೆ. ಅಂಗಾಂಶಗಳಲ್ಲಿ ದೊಡ್ಡ ಪ್ರಮಾಣದ ಮೃತ ಜೀವಕೋಶಗಳಿರುವುದು, ನೆಕ್ಸ್ಟು ಚಲನಶೀಲತೆ ಇಲ್ಲದಿರುವುದು ಈ ಒಂದು ಕ್ವಶನ್ಗೆ ರೀಸನ್ ಆಗಿರುತ್ತೆ. ಕರೆಕ್ಟು ಆನ್ಸರು ಆಪ್ಷನ್ ಒನ್ ಮತ್ತು ಟೂ ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ನು, ಭಾರತದ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಡ್ಯಾಶ್ ಇತರ ರಾಜ್ಯಗಳಿಗಿಂತ ಅತಿ ಹೆಚ್ಚು ಸಂಖ್ಯೆಯ ಕ್ರಿಶ್ಚಿಯನ್ನರನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ ಜ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ನರನ್ನು ಹೊಂದಿದೆ, ಯಾವ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ಕರೆಕ್ಟ್ ಆಗುತ್ತೆ. ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ನರನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಅಂದರೆ ಕೇರಳ ಆಗುತ್ತೆ. ಯಾವುದರ ಪ್ರಕಾರ ಅಂತ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ. Option one is correct, Kerala ರಾಜ್ಯ. ನೆಕ್ಸ್ಟ್ ಒನ್ನು, ಅಡುಗೆ ಸೋಡಾದ ವೈಜ್ಞಾನಿಕ ಹೆಸರೇನು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ option sodium sulphate, sodium bicarbonate, next sodium chloride, N A C L, sodium carbonate ಅಂತ ಕೊಟ್ಟಿದ್ದಾರೆ. ಅಡುಗೆ ಸೋಡಾದ ವೈಜ್ಞಾನಿಕ ಹೆಸರು ಏನು ಅಂತ ಅಂದರೆ ಸೋಡಿಯಂ ಬೈಕಾರ್ಬೊನೇಟ್ ಆಗುತ್ತೆ. Option two is correct. So ಇದು general science ರಿಲೇಟೆಡ್ ಕ್ವಶನ್ನು, ತುಂಬಾ ಇಂಪಾರ್ಟೆಂಟು. ಆದರೂ ಕೆಮಿಸ್ಟ್ರಿ ರಿಲೇಟೆಡು ಈ ಒಂದು ಕ್ವಶನ್ನು ಪ್ರೀವಿಯಸ್ ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟು. ಈ ಒಂದು ಕ್ವಶನ್ನು ಪ್ರೀವಿಯಸ್ಸು ತುಂಬ exams ಗಳಲ್ಲಿ ಈ ಒಂದು ಕ್ವಶನ್ನ ಕೇಳಿದ್ದಾರೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡ್ಕೊಳ್ಳಿ, ಅಡುಗೆ ಸೋಡಾದ ವೈಜ್ಞಾನಿಕ ಹೆಸರೇನು ಅಂತ ಅಂದರೆ ಸೋಡಿಯಂ ಬೈ ಕಾರ್ಬೋನೇಟ್ ಆಗುತ್ತೆ. Option two is right, sodium bicarbonate. Next one, ಭಾರತೀಯ ಅಂಕಿ ಅಂಶ ಸಂಸ್ಥೆಯನ್ನು ಸ್ಥಾಪಿಸಿದವರು ಮತ್ತು ಭಾರತದಲ್ಲಿ ಆಧುನಿಕ ಅಂಕಿ ಅಂಶಗಳ ಪಿತಾಮಹ ಎಂದು ಪರಿಗಣಿಸಲ್ಪಟ್ಟವರು ಯಾರು ಅಂತ ಕೊಟ್ಟಿದ್ದಾರೆ. Very important. Anil Kumar Bhattacharya, Raghuraj Bahadur, Debabrata Basu, next Prashant Chandra Mahalanobis ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪ್ರಶಾಂತ್ ಚಂದ್ರ ಮಹಲಾನೋಬಿಸ್ ಆಗ್ತಾರೆ. Option four is correct. ಭಾರತೀಯ ಅಂಕಿ ಅಂಶ ಸಂಸ್ಥೆಯನ್ನು ಸ್ಥಾಪಿಸಿದವರು ಮತ್ತು ಇದರ ಪಿತಾಮಹ ಯಾರಾಗಿದ್ರು ಅಂತ ಅಂದರೆ ಪ್ರಶಾಂತ್ ಚಂದ್ರ ಮಹಲಾನೋಬಿಸ್ ಅವರು ಹಾಕ್ತಾರೆ. Option four is correct. Next one ನೋಡೋಣ. ಗೋಳದ ಮಸೂರದ ವೃತ್ತಾಕಾರದ ಬಾಹ್ಯ ರೇಖೆಯ ಪರಿಣಾಮಕಾರಿ ವ್ಯಾಸವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ಪ್ರೀವಿಯಸ್ಸು ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಕೇಳಿರುವಂಥ R R B group D ಎಕ್ಸಾಮಲ್ಲಿ ಕೇಳಿರುವಂಥ ಈ ಒಂದು ಕ್ವಶನ್ಸು. ಆಲ್ಮೋಸ್ಟು ಈ ಒಂದು ಕ್ವಶನ್ಸ್ previous year questions ಏನು ನಾವು ರಿಪಿಟೇಷನ್ ಅಂದರೆ ರಿಪೀಟ್ ಮಾಡ್ತೀವಿ, ಅದು ತುಂಬಾ ಯೂಸ್ಫುಲ್ ಆಗುತ್ತೆ.
ಇಲ್ಲಿ ನೋಡ್ಕೊಳ್ಳಿ, ದ್ವಿತೀರಂಧ್ರ, ಸಂಗಮ ಬಿಂದು, ವಕ್ರತಾ ತ್ರಿಜ್ಯ, ವಕ್ರತಾ ಕೇಂದ್ರ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ದ್ವಿತೀಯ ರಂಧ್ರ ಆಗುತ್ತೆ. ಆಪ್ಷನ್ ಒನ್ is correct, ದ್ವಿತೀರಂಧ್ರ. So ತುಂಬಾ ಇಂಪಾರ್ಟೆಂಟು previous year questions ನಾನು ಇಲ್ಲಿ ತಗೋ ಬಂದಿದ್ದೀನಿ, ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ನು, ಗೃಹ ಬಳಕೆಗಾಗಿ ಬಳಸುವ ಫ್ಯೂಸ್ನ ನಿಗದಿತ ವ್ಯಾಪ್ತಿ ಎಷ್ಟು ಅಂತ ಕೇಳಿದ್ದಾರೆ. ಗೃಹ ಬಳಕೆ ನಾವು ಯೂಸ್ ಮಾಡ್ತೀವಿ ಎಲ್ಲ ಮನೆಯಲ್ಲಿ, ಅದರ ಬಳಸುವ ಫ್ಯೂಸ್ನ ನಿಗದಿತ ವ್ಯಾಪ್ತಿ ಎಷ್ಟು ಅಂತ ಇಲ್ಲಿ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಫೋರ್ ಆಗುತ್ತೆ. ಒನ್ ಆ್ಯಂಪಿಯರ್ ಮತ್ತು ಟೆನ್ ಆ್ಯಂಪಿಯರ್ವರೆಗೂ ನಾವು ಈ ಒಂದು ಗೃಹ ಬಳಕೆಗಾಗಿ ಬಳಸುವ ಫ್ಯೂಸ್ನ ನಿಗದಿತ ವ್ಯಾಪ್ತಿ ಆಗುತ್ತೆ. Option four is correct, one ampere to ten ampere. Next one, ಭಾರತೀಯ ಸಂಸತ್ತಿನ ಪಾತ್ರವನ್ನು ಬೆಂಬಲಿಸದ ಆಯ್ಕೆಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸರ್ಕಾರದ ವಿವಿಧ ಹಂತಗಳ ನಡುವಿನ ವಿವಾದಗಳನ್ನು ಬಗೆಹರಿಸಲು ಮತ್ತು ತೀರ್ಮಾನಗಳನ್ನು ಮಾಡುವುದು, ನಿಯಂತ್ರಿಸಲು ಮಾರ್ಗದರ್ಶನ ಮಾಡಲು ಮತ್ತು ಸರ್ಕಾರಕ್ಕೆ ತಿಳಿಸುವುದು, ರಾಷ್ಟ್ರೀಯ ಸರ್ಕಾರವನ್ನು ಆಯ್ಕೆ ಮಾಡುವುದು, ಕಾನೂನು ರಚನೆಯ ಕಾರ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾರತೀಯ ಸಂಸತ್ತಿನ ಪಾತ್ರವನ್ನು ಬೆಂಬಲಿಸದ ಆಯ್ಕೆಯನ್ನು ಇಲ್ಲಿ ಕೊಟ್ಟಿರುವ ಆಪ್ಷನ್ ಯಾವುದು ಅಂತ ಇಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ಕರೆಕ್ಟ್ ಆಗುತ್ತೆ. ಸರ್ಕಾರದ ವಿವಿಧ ಹಂತಗಳ ನಡುವಿನ ವಿವಾದಗಳನ್ನು ಬಗೆಹರಿಸಲು ಮತ್ತು ತೀರ್ಮಾನಗಳನ್ನು ಮಾಡುವುದು, ಇದೊಂದು ಕರೆಕ್ಟ್ ಆಗಿರೋ ಆಯ್ಕೆ ಆಗಿರುತ್ತೆ. Option one is correct. So ಈ ಒಂದು ಕಾನ್ಸ್ಟಿಟ್ಯೂಷನ್ ರಿಲೇಟೆಡು ಒಂದಲ್ಲ ಒಂದು ಕ್ವಶನ್ಸ್ ಬರುತ್ತೆ. ಸೊ ನಾವು ಸಂವಿಧಾನದ ಬಗ್ಗೆ ಆದಷ್ಟು ಈ ಒಂದು ಎಲೆಕ್ಷನ್ಸ್ಗೆ ಯಾವ ರೀತಿ ಎಲೆಕ್ಟ್ ಮಾಡಬೇಕಾದ್ರೆ ಏನೆಲ್ಲ ಕಾರ್ಯಗಳು ಮತ್ತು ಆ ಯಾರನ್ನು ವಜಾಗೊಳಿಸ್ಬೇಕಾದ್ರೆ ಏನೆಲ್ಲ ಕಾರ್ಯಗಳನ್ನ ತಗೋತಾರೆ, ಏನನ್ನ ಆಯ್ಕೆನ ಮಾಡಬೇಕಾಗುತ್ತೆ ಅಂತ ಈ ಥರ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಾರೆ. ಸೊ ನಾವು ಕೂಡ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಓದ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಒನ್ನು, ಬದಲಾಗುತ್ತಿರುವ ಕಾಂತಕ್ಷೇತ್ರವು ವಾಹಕದಲ್ಲಿ ವಿಭವಾಂತದವನ್ನು ಪ್ರೇರೇಪಿಸಿ ಅದರಿಂದ ಆದ್ದರಿಂದ ಪ್ರೇರಿತ ವಿದ್ಯುತ್ ಪ್ರವಾಹ ಉಂಟಾಗುವ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಸೊ ಆಪ್ಷನ್ಗಳಲ್ಲಿ ಉಷ್ಣ ಪ್ರೇರಣೆ, ವಿದ್ಯುತ್ ಪ್ರೇರಣೆ, ಕಾಂತೀಯ ಪ್ರೇರಣೆ, ವಿದ್ಯುತ್ ಕಾಂತೀಯ ಪ್ರೇರಣೆ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ right answer option four is correct, ವಿದ್ಯುತ್ ಕಾಂತೀಯ ಪ್ರೇರಣೆ. ನೆಕ್ಸ್ಟ್ ಒನ್ನು, ಸೈನ್ I ಮತ್ತು ಸೈನ್ ಆರ್ ಅನುಪಾತಗಳನ್ನು ಹೀಗೆನ್ನುತ್ತಾರೆ ಅಂತ ಕೊಟ್ಟಿದ್ದಾರೆ. ಅಂದರೆ ಏನನ್ನುತ್ತಾರೆ, ಅವುಗಳ ಅನುಪಾತಗಳನ್ನು ಏನಂತಾರೆ ಅಂತ ಇಲ್ಲಿ ನೋಡೋದಾದ್ರೆ ವಕ್ರೀಭವನ ವರ್ಣ ವಿಭಜನೆ, ನೆಕ್ಸ್ಟ್ ವಕ್ರೀಭವನ ಸೂಚ್ಯಂಕ ವರ್ಧನೆ ಅಂತ ಕೊಟ್ಟಿದ್ದಾರೆ. ಇವುಗಳ ಅನುಪಾತ ಏನು ಅಂತ ಇಲ್ಲಿ ಆಪ್ಷನ್ ನೋಡೋದಾದ್ರೆ ಆನ್ಸರ್ ಬಂದ್ಬಿಟ್ಟು ವಕ್ರೀಭವನ ಸೂಚ್ಯಂಕ ಆಗುತ್ತೆ. ಆಪ್ಷನ್ ತ್ರೀ is right, ವಕ್ರೀಭವನ ಸೂಚ್ಯಂಕ. ನೆಕ್ಸ್ಟ್ ಒನ್ನು, ಕೆಳಗಿನ ಯಾವ ನಗರ ಗಂಗಾ ನದಿಯ ದಡದ ಮೇಲಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ನಾಲ್ಕು ನಗರಗಳಲ್ಲಿ ಯಾವ ಒಂದು ನಗರ ಗಂಗಾ ನದಿಯ ದಡದ ಮೇಲಿಲ್ಲ ಅಂತ ಅಂದರೆ ಲಕ್ನೋ, ಹರಿದ್ವಾರ, ಕಾನ್ಪುರ, ಪಾಟ್ನಾ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಲಕ್ನೋ ಆಗುತ್ತೆ. Option one is correct. Lucknow ಅನ್ನೋ ಒಂದು ನಗರ ಗಂಗಾ ನದಿಯ ದಡದ ಮೇಲಿಲ್ಲ. ನೆಕ್ಸ್ಟ್ ಒನ್ನು, ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಪ್ರವಾಹದ ಹರಿವಿನಿಂದಾಗಿ ನಷ್ಟಗಳು ಡ್ಯಾಶ್ ರೂಪದಲ್ಲಿ ಉಂಟಾಗುತ್ತವೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ರೂಪದಲ್ಲಿ ಈ ಒಂದು ನಷ್ಟಗಳು ಉಂಟಾಗುತ್ತವೆ ಅಂತ ಅಂದರೆ ಶಬ್ದ, ಕಾಂತೀಯ ನಷ್ಟ, ಶಾಖ, ಬೆಳಕು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಶಾಖ ಆಗುತ್ತೆ. ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಪ್ರವಾಹದ ಹರಿವಿನಿಂದಾಗಿ ನಷ್ಟಗಳು ಶಾಖದ ರೂಪದಲ್ಲಿ ಉಂಟಾಗುತ್ತವೆ. So option three is right, ಶಾಖ.
ನೆಕ್ಸ್ಟ್ ಒನ್ ನೋಡೋಣ. ದೇವಪ್ರಯಾಗದಲ್ಲಿ ಅಂದರೆ ಉತ್ತರಾಖಂಡ್ ಈ ಕೆಳಗಿನ ಯಾವ ಎರಡು ನದಿಗಳ ಸಂಗಮದಿಂದ ಗಂಗಾ ನದಿ ಉಂಟಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ ಒಂದು ನದಿಗಳ ಸಂಗಮದಿಂದ ಗಂಗಾ ನದಿ ಅನ್ನೋದು ನದಿ ಉಂಟಾಗುತ್ತದೆ ಅಂತ ಇಲ್ಲಿ ಕೊಟ್ಟಿರುವ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಅಲಕಾನಂದ ಮತ್ತು ಭಾಗೀರಥಿ ಆಗುತ್ತೆ. Option three is right. Alaknanda ಮತ್ತು ಭಾಗೀರಥಿ ಈ ಒಂದು ಎರಡು ನದಿಗಳ ಸಂಗಮದಿಂದ ಗಂಗಾ ನದಿ ಉಂಟಾಗುತ್ತದೆ. ಯಾವುದು ಅಂತ ಅಂದರೆ ಅಲಕಾನಂದ ಮತ್ತು Bhagirathi. Option three is correct. Next one ನೋಡೋಣ. ನೀರನ್ನು ಆಮ್ಲಜನಕ ಮತ್ತು ಹೈಡ್ರೋಜನ್ ಅನಿಲವಾಗಿ ವಿಭಜಿಸಲು ವಿದ್ಯುತ್ ಬಳಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ಪ್ರಕ್ರಿಯೆ ಮೂಲಕ ಈ ಒಂದು ನೀರು ಮತ್ತು ಆಮ್ಲ ಸಾರಿ ನೀರನ್ನು ಆಮ್ಲಜನಕ ಮತ್ತು ಹೈಡ್ರೋಜನ್ ಅನಿಲವಾಗಿ ವಿಭಜಿಸಲು ವಿದ್ಯುತ್ ಬಳಸಲು ಯಾವ ಒಂದು ಪ್ರಕ್ರಿಯೆಯನ್ನು ಕರೆಯುತ್ತಾರೆ ಅಂತ ಇಲ್ಲಿ ಕೊಟ್ಟಿರುವ ನಾಲ್ಕು ಆಪ್ಷನ್ಗಳಲ್ಲಿ ನೀರಿನ ಪರಮಾಣೀಕರಣ, ನೀರಿನ ವಿದ್ಯುತ್ ವಿಭಜನೆ, ನೀರಿನ ಜಲ ವಿಚ್ಛೇದನ, ನೆಕ್ಸ್ಟು ನೀರಿನ ಅಯನೀಕರಣ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ನೀರಿನ ವಿದ್ಯುತ್ ವಿಭಜನೆ ಆಗುತ್ತೆ. ಆಪ್ಷನ್ ಟೂ is right, ನೀರಿನ ವಿದ್ಯುತ್ ವಿಭಜನೆ. ನೋಡಿ, ನಾನು ಇಲ್ಲಿವರೆಗೂ ಪ್ರೀವಿಯಸ್ year ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರೋವಂಥ RRB group ಡಿನಲ್ಲಿ ಕೇಳಿರೋವಂಥ G K related question and ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದೇ ಥರ previous year R R B group ಡಿನಲ್ಲಿ ಯಾವ ರೀತಿ ಕ್ವಶನ್ ಆ್ಯಂಡ್ ಆನ್ಸರ್ ಬಂದಿತ್ತು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಯಾಕೆಂದರೆ ನಾನು ಏನೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬೇಗ ರೀಚ್ ಆಗುತ್ತೆ ಮತ್ತು ಓದ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹೊಸ ಒಂದು ಕ್ವಶನ್ಸ್ನ ನಿಮ್ಮ ಹತ್ರ ತರ್ತೀನಿ. Thank you so much.